Hi friends, welcome to my channel. ನಾನು ನಿಮ್ಮ Ashwini shreenath. ನಾನಿವತ್ತು ನಿಮಗೆ ಒಂದು ತಿಂಗಳಿಂದ ಅಪ್ ಟು ಒಂದೂವರೆ ಎರಡು ವರ್ಷದ ತನಕ ಚಿಕ್ಕ ಮಕ್ಕಳಿಗೆ ನಾವು ಯಾವ್ಯಾವ ಮನೆಯಲ್ಲಿ ಯಾವ್ಯಾವ ಆಯುರ್ವೇದಿಕ್ ಬೇರುಗಳನ್ನ ಯೂಸ್ ಮಾಡ್ತೀವಿ, ಇದನ್ನು ಯೂಸ್ ಮಾಡೋದ್ರಿಂದ ಏನು ಉಪಯೋಗ ಮತ್ತು ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇಷ್ಟಪಡ್ತೀನಿ. ನನ್ನ ಮಗನಿಗೆ ಕೂಡ ಒಂದು ತಿಂಗಳಿಂದ up to one and half two years ತನಕ ಯೂಸ್ ಮಾಡಿದ್ವಿ. ಈಗ ನನ್ನ ಮಗಳಿಗೆ ಕೂಡ ಯೂಸ್ ಮಾಡ್ತಾಯಿದ್ದೀವಿ. ಈಗ ಅವಳಿಗೆ ಹನ್ನೊಂದನೇ ತಿಂಗಳು ನಡೀತಾ ಇದೆ, ಯೂಸ್ ಮಾಡ್ತಾಯಿದ್ದೀವಿ. ಆಗಿನ ಕಾಲದಲ್ಲಿ ಇದನ್ನು ಯೂಸ್ ಮಾಡ್ತಾಯಿದ್ರು, ಬಟ್ ಈಗ ತುಂಬ ಕಡಿಮೆ ಆಗ್ತಾ ಬಂದಿದೆ. ಯಾಕೆಂದರೆ ಈಗ ಸ್ವಲ್ಪ ಏನಾದರೂ ಆದರೂ ಸಾಕು ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಇದನ್ನೆಲ್ಲ ಯೂಸ್ ಮಾಡೋದು ಕಡಿಮೆ, ಬಟ್ ನಮ್ಮ ಮನೆಯಲ್ಲಿ ನಾವು ಯೂಸ್ ಮಾಡ್ತೀವಿ. ಸೊ ಹೇಗೆ ಯೂಸ್ ಮಾಡ್ತೀವಿ, ಯಾವುದೆಲ್ಲ ಯಾವುದೆಲ್ಲ ಬೇರು ಯಾವ್ಯಾವುದಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇದಕ್ಕೂ ಮುಂಚೆ ನಾನು ಈ ವಿಡಿಯೋನ ಮಾಡಿದ್ದೆ. ಆಗ ನನಗೆ ಯೂಟ್ಯೂಬ್ ರೇಷಿಯೋದ ಬಗ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಮಾಮೂಲಿ ವಿಡಿಯೋ ಮಾಡಿ ಹಾಕಿದ್ದೆ. ಅದು ತುಂಬ ಚಿಕ್ಕದಾಗಿ ಪಬ್ಲಿಷ್ ಆಗಿತ್ತು. ಸೊ ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ, ಬಟ್ ಚಿಕ್ಕದಾಗಿ ಪಬ್ಲಿಷ್ ಆಗಿದ್ದರಿಂದ ಅಷ್ಟು ಜನರಿಗೆ ರೀಚ್ ಆಗಲ್ಲ ಅನ್ನೋ ಉದ್ದೇಶದಿಂದ ಇದನ್ನು ನಾನು ಮತ್ತೆ ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಬನ್ನಿ ಇವಾಗ ಒಂದೊಂದೇ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಜಾಯಿಕಾಯಿ ಅಂತ. ಇದು ಇದನ್ನು ಹಾಕೋದ್ರಿಂದ ಮಕ್ಕಳು ನಾಲ್ಗೆ ತುಂಬ ಚುರುಕಾಗಿ ಬೇಗ ಮಾತಾಡ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಮಕ್ಕಳು. ಸೊ ಹಾಗಾಗಿ ಇದನ್ನು ಹಾಕ್ತೀವಿ. ಇದು ಬಂದ್ಬಿಟ್ಟು ಜ್ಯೇಷ್ಠ ಮದ್ದು ಅಂತ. ಇದು ಹಾಕೋದ್ರಿಂದ ಮಕ್ಕಳು ಪುಷ್ಟಿ ಆಗ್ತಾರೆ, ಅಂದರೆ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಇದನ್ನು ಕೂಡ ಹಾಕ್ತೀವಿ. ಇದು ಬಂದ್ಬಿಟ್ಟು ಬಜೆ. ಇದು ಹಾಕೋದ್ರಿಂದ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ, ಹೊಟ್ಟೆ ಕಟ್ಟಲ್ಲ, ಸೊ ನೀಟಾಗಿ ಮೋಷನ್ ಮಾಡ್ಕೋತಾರೆ ಅನ್ನೋದಕ್ಕೋಸ್ಕರ ಇದನ್ನು ಹಾಕ್ತೀವಿ. ಇದು ಮೂರನ್ನು ಒಟ್ಟಿಗೆ ಒಂದೊಂದು ಸುತ್ತು ತೆಗೆದ್ಬಿಟ್ಟು ಹಾಕಿದ್ರು ತೊಂದರೆ ಇಲ್ಲ. ಸೊ ನಾವು ಇದು ಮೂರನ್ನು ಒಂದು ದಿನ ತೆಗೆದ್ಬಿಟ್ಟು ಹಾಕ್ತೀವಿ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಸಮುದ್ರದ ಬಾಳೆಕಾಯಿ. ಇದು ಹಸಿ ಹಸಿ ಇರುವಾಗ ಇಷ್ಟು ದಪ್ಪ ಇರುತ್ತೆ, ಬಿಸಿಲಿಗೆ ಚೆನ್ನಾಗಿ ಒಣಗಿಸಿದ್ಮೇಲೆ ಈ ಥರ ಆಗುತ್ತೆ. ಇದನ್ನು ತೆಗೆದ್ಬಿಟ್ಟು ಜೇನುತುಪ್ಪದಲ್ಲಿ ತಿನ್ನಿಸೋದ್ರಿಂದ ಮಕ್ಕಳಿಗೆ ಕಫ ಮತ್ತು ಕೆಮ್ಮು ಕಡಿಮೆ ಆಗುತ್ತೆ. ಇದನ್ನು ಯೂಸ್ ಮಾಡ್ತೀವಿ ನಾವು. ಇದು ಬಂದ್ಬಿಟ್ಟು ಚಂದನದ ಗೊಂಬೆ ಅಂತ ಹೇಳ್ತಾರೆ, ಕೆಂದಾಳದ ಕೊರಟು ಅಂತ ಹೇಳ್ತಾರೆ. ಇದು ಗಂದಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ಸೇಮ್ ಗೊಂಬೆ ಥರನೇ ಇರುತ್ತೆ ಇದು. ನಾನು ನನ್ನ ಮಗನಿಗೂ ಯೂಸ್ ಮಾಡಿದ್ದೆ, ಈಗ ಮಗಳಿಗೂ ಯೂಸ್ ಮಾಡ್ತಿರ್ತೀನಿ. ಸೊ ಸೌದು ಹೋಗಿದೆ, ತಲೆ ಎಲ್ಲ ಸೌದೋಗಿ ಕೆಳಗಡೆ ಮಾತ್ರ ಇದೆ. ಸೇಮ್ ಮನುಷ್ಯನ ಗೊಂಬೆ ಇದ್ದ ಹಾಗೆ ಇರುತ್ತೆ. ಇದು ಬಂದ್ಬಿಟ್ಟು ಗುಡ್ಡೆ ದಾಸವಾಳ ಅಥವಾ ಏನು ಹೇಳ್ತಾರೆ, ಕೆಂಪು ದಾಸವಾಳ ಅಥವಾ ಗುಡ್ಡೆ ದಾಸವಾಳ ಅಂತ ಹೇಳ್ತಾರೆ. ಇದು ಇದು ಇವೆರಡು ಕೂಡ ಮಕ್ಕಳಿಗೆ ಚವಿ ಅಂತ ಆಗತ್ತಲ್ಲ, ಆಗ ತೇದ್ಬಿಟ್ಟು ಇದನ್ನು ಹಾಲಲ್ಲಿ ತೇದ್ಬಿಟ್ಟು ಮೈಗೆಲ್ಲ ಹಚ್ಚಿ ಸ್ನಾನ ಮಾಡಿಸಿ ಸ್ವಲ್ಪ ತೇದ್ಬಿಟ್ಟು ಹಾಲಲ್ಲಿ ಮಿಕ್ಸ್ ಮಾಡಿ ಹೊಟ್ಟೆಗೆ ಹಾಕೋದ್ರಿಂದ ಚವಿ ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಚವಿ ಆದರೆ ಮಾತ್ರ ಯೂಸ್ ಮಾಡಲ್ಲ ಇದನ್ನು, ವಾರಕ್ಕೊಮ್ಮೆ ಇದನ್ನು ಹಾಕ್ತಾರೆ, ನಾವು ಹಾಕ್ತೀವಿ. ಇದು ಬಂದುಬಿಟ್ಟು ಮುಳ್ಬೇರು ಅಂತ ಹೇಳ್ತಾರೆ. ಕೆಲವ್ರಿಗೆ ಗೊತ್ತಿರತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇದು ಇದನ್ನು ಮುಳ್ಳಾದರೆ ಮಾತ್ರ ಹಾಕ್ತಾರೆ. ತೇದ್ಬಿಟ್ಟು ಇದನ್ನು ಕೂಡ ಅಷ್ಟೇ ತೇದ್ಬಿಟ್ಟು ಮೈಗೆಲ್ಲ ಹಚ್ಚಿ ಆನಂತರ ಹಾಲಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಹೊಟ್ಟೆಗೂ ಕುಡಿಸೋದ್ರಿಂದ ಮುಳ್ಳು ಬೇಗ ಆಚೆ ಬಂದುಬಿಟ್ಟು ಬೇಗ ವಾಸಿಯಾಗತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾರೆ. ಇದು ಜ್ಯೇಷ್ಠ ಮುದ್ದೆ, ಇದ್ರದ್ದೇ ಬೇರು. ಇದು ಬಂದ್ಬಿಟ್ಟು ಕಸ್ತೂರಿ ಮಾತ್ರೆ ಅಂಥೇಳಿ. ಈಗ ಇದು ಎಲ್ಲ ಮೆಡಿಕಲಲ್ಲೂ ಸಿಗಲ್ಲ, ತುಂಬ ಹಳೇ ಮೆಡಿಕಲಲ್ಲಿ ಸಿಗತ್ತೆ ಕಸ್ತೂರಿ ಮಾತ್ರೆ ಅಂತ. ಅದು ನೋಡೋದಕ್ಕೆ ಹೇಗಿರುತ್ತೆ ಅಂದರೆ ಇಲ್ಲಿದೆ ನೋಡಿ, ಈ ಥರ ಇರುತ್ತೆ ಚಿಕ್ಕ ಚಿಕ್ಕದು. ಇದನ್ನು ಕುಟ್ಟಿ ಪುಡಿ ಮಾಡಿ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಕುಡಿಸೋದ್ರಿಂದ ಮಕ್ಕಳಿಗೆ ವೈರಲ್ ಫೀವರು, ಕಫ, ಕೆಮ್ಮು ಕಡಿಮೆ ಆಗುತ್ತೆ. ಇದೆಲ್ಲ ಹೀಟ್ ಐಟಮೇ, ಬರೀ ಹೀಟ್ ಐಟಮ್ಸ್ನೇ ಮಕ್ಕಳಿಗೆ ಹಾಕಿದ್ರೆ ಅವ್ರಿಗೆ ಕಷ್ಟ ಆಗುತ್ತೆ ಅಲ್ಲ. ಸೊ ಅದಕ್ಕೆ ನಾವು ಇದು ಒಂದಿನ ಹಾಕಿ ನೆಕ್ಸ್ಟು ಡ್ರೈ ಫ್ರೂಟ್ಸ್ನ ಹಾಕ್ತೀವಿ, ಮತ್ತು ಇದು ಒಂದಿನ ಹಾಕಿ ಮತ್ತೆ ಡ್ರೈ ಫ್ರೂಟ್ಸ್ ಹಾಕ್ತೀವಿ. ಹಾಗೆ ಒಂದೊಂದು ಒಂದೊಂದು ಔಷಧಿ, ಇದೆಲ್ಲ ಹೀಟೇ. ಸೊ ಇದೆಲ್ಲ ಒಂದೊಂದು ದಿನ ಒಂದಿನ ಇದು ಹಾಕ್ಬಿಟ್ಟು ಮತ್ತು ತಂಪು ಡ್ರೈ ಫ್ರೂಟ್ಸ್ ಹಾಕ್ತೀವಿ. ಹಾಗೆ ಒಂದಿನ ಅದು ಒಂದಿನ ಇದು, ಹಾಗೆ ಕಂಟಿನ್ಯೂಸ್ ಮಾಡ್ಕೊಂಡು ಹೋಗ್ತೀವಿ. ಡ್ರೈ ಫ್ರೂಟ್ಸ್ ಏನೇನು ಯೂಸ್ ಮಾಡ್ತೀವಿ ಅಂದರೆ ಒಂದು ಎರಡು ಸುತ್ತು ಕಲ್ಲು ಸಕ್ಕರೆ ಯೂಸ್ ಮಾಡ್ತೀವಿ, ಒಂದೆರಡು ಸುತ್ತು ಉತ್ತುತ್ತೆ, ಇದು ಫುಲ್ ಒಂದು ಬಾದಾಮಿ ಹಾಕ್ತೀವಿ, ಇದು ಗೋಡಂಬಿ ಕೂಡ ಫುಲ್ ಒಂದು ಗೋಡಂಬಿ, ಒಣ ದ್ರಾಕ್ಷಿ ಕೂಡ ಫುಲ್ ಒಂದು ಒಣ ದ್ರಾಕ್ಷಿ, ಕಾಯಿ ಒಂದು ಎರಡು ಮೂರು ಸುತ್ತು ತೆಗೆದ್ಬಿಟ್ಟು ಹಾಲಲ್ಲಿ ಮಿಕ್ಸ್ ಮಾಡಿ ಕುಡಿಸ್ತೀವಿ. ಇದು ಹೊಟ್ಟೆಗೆ ತಂಪು ಕೂಡ ಹೌದು, ಆಮೇಲೆ ಮಕ್ಕಳು ಕೂಡ ಬೇಗ ದಪ್ಪ ಆಗ್ತಾರೆ. ಇಷ್ಟು ಬೇರನ್ನ ನಾವು ಯೂಸ್ ಮಾಡ್ತೀವಿ. ಬನ್ನಿ ಇದನ್ನು ಹೇಗೆ ಯೂಸ್ ಮಾಡ್ತೀವಿ ಅನ್ನೋದನ್ನು ಒಂದು ತೋರಿಸ್ತೀನಿ. ನಾನಿವತ್ತು ನಮ್ಮ ಪಾಪುಗೆ ಜಾಯಿಕಾಯಿ, ಬಜೆ ಮತ್ತು ಜ್ಯೇಷ್ಠ ಮುದ್ದೆ ಇದು ಮೂರನ್ನು ಮಿಕ್ಸ್ ಮಾಡಿ ಕುಡಿಸಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ ಮಾಡಿಸ್ತೀವಿ. ಬನ್ನಿ ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ನಾವು ಇದನ್ನು ಹಾಲಲ್ಲಿ ಮಿಕ್ಸ್ ಮಾಡಿ ತೇಯ್ತೀವಿ. ಈ ಥರ ಒಂದು ಕಲ್ಲು ಇಟ್ಕೊಂಡು ಇದರ ರೆಗ್ಯುಲರಾಗಿ ಪಾಪು ಹುಟ್ಟಲಿಂದ ತಂದು ಇಟ್ಕೊಂಡಿದ್ದೀವಿ. ಇದರಲ್ಲೇ ನಾವು ಪಾಪುಗೆ ತೆಯ್ಯೋದು. ಸ್ವಲ್ಪ ಹಾಲು ಹಾಕ್ಕೊಂಡು ಕಲ್ ಮೇಲೆ ಕಾಲು ನೀಟಾಗಿ ತೊಳ್ಕೊಂಡು ಅದ್ರ ಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ಇದು ಜಾಯಿಕಾಯಿ ಇದರಲ್ಲಿ ಉಜ್ಜಬೇಕು. ಆಗಲೇ ಹೇಳಿದ್ನಲ್ಲ, ಇದನ್ನು ಹಾಕೋದ್ರಿಂದ ಮಕ್ಕಳು ನಾಲ್ಗೆ ತುಂಬ ಶಾರ್ಪ್ ಆಗುತ್ತೆ ಮತ್ತು ತುಂಬ ಬೇಗ ಮಾತಾಡ್ತಾರೆ ಆ್ಯಂಡ್ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಸೊ ಒಂದು ತಿಂಗಳು ಮಗುವಿಂದ ನಾವು ಇದನ್ನು ಯೂಸ್ ಮಾಡ್ತೀವಿ. ಒಂದು ತಿಂಗಳು ಮಗುಗಾದರೆ ಜಸ್ಟ್ ಹಿಂಗೆ ಹಿಂಗೆ ಮಾಡಿ ಹಾಕಬೇಕು, ತುಂಬ ಚಿಕ್ಕದಿರತ್ತಲ್ಲ. ಈಗ ನಮ್ಮ ಪಾಪುಗೆ ಹನ್ನೊಂದು ತಿಂಗಳು. ಸೊ ಹಾಗಾಗಿ ನಾನು ಒಂದು ಹತ್ತು ರೌಂಡ್ ಬರ್ಸ್ಕೋತೀನಿ.
ಆಮೇಲೆ ಇದು ಬಜೆ, ಅದಕ್ಕೇ ತೇಯೋದು. ಇದು ಅಷ್ಟೇ ಒಂದು ಹತ್ತರಿಂದ ಹದಿನೈದು ರೌಂಡ್ ಹಾಕ್ತೀನಿ. ಒಂದು ಮಗುಗಾದರೆ ಜಸ್ಟ್ ಹಿಂಗೆ ಹಿಂಗೆ ಒಂದು ಎರಡು ರೌಂಡ್ ಬರ್ಸ್ಕೊಂಡ್ರೆ ಸಾಕು. ಇದು ಜ್ಯೇಷ್ಠ ಮದ್ದು, ಇದು ಹಾಕೋದ್ರಿಂದ ಮಕ್ಕಳು ದಪ್ಪ ಆಗ್ತಾರೆ. ಸೊ ಇದನ್ನು ಒಂದು ಎರಡು ರೌಂಡ್, ಅದೇ ಆಗ್ತಾನೆ ಹುಟ್ಟಿದ ಮಕ್ಕಳಿಗಾದರೆ ಎರಡು ರೌಂಡ್ ಸಾಕು. ನಾನು ಇವಳಿಗೆ ಒಂದು ಹತ್ತರಿಂದ ಹದಿನೈದು ರೌಂಡ್ ಈ ಥರ ಮಾಡ್ಕೋತೀನಿ. ಈಗ ಆ ಪೇಸ್ಟ್ನೆಲ್ಲ ಒಂದು ಒಳ್ಳೆ ಶಿಫ್ಟ್ ಮಾಡ್ಕೋತೀನಿ. ನಾನು ಇದರಲ್ಲೇ ಮಗುಗೆ ಹಾಲು ಕುಡಿಸೋದು, ಅದಕ್ಕೆ ಹಾಲು ಮಿಕ್ಸ್ ಮಾಡಿ ಕುಡಿಸ್ತೀನಿ. ನೋಡಿ, ಎಣ್ಣೆ ಹಚ್ಬಿಟ್ಟು ಈ ಥರ ಮಲಗಿಸ್ಕೊಂಡು ಕುಡಿಸ್ತೀವಿ ನಾವು. ಅವಳಿಗೆ ಕುಡಿಯೋದಂದರೆ ಇಷ್ಟ ಇಲ್ಲ, ಹಠ ಮಾಡ್ತಾಳೆ, ಈ ಥರ ಕುಡಿಸ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಇಷ್ಟೆಲ್ಲ ಯೂಸ್ ಮಾಡ್ತೀವಿ. ನೀವೇನೇನೆಲ್ಲ ಯೂಸ್ ಮಾಡ್ತೀರಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.